ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ನಮಗೆ ರಂಜಾನ್ ಹಬ್ಬ. ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು, ಸರಿನಾ? ಯಾರೆಲ್ಲ ರಂಜಾನ್ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಹಬ್ಬ ಎಲ್ಲ ಹೇಗೆ ಮಾಡ್ತಾಯಿದ್ದೀರಾ, ಚೆನ್ನಾಗೈತಾ, ಹೇಗೆ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ. ಇವತ್ತು ನಾನು ರಂಜಾನ್ ಹಬ್ಬಕ್ಕೆ ಜಾಮೂನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಜಾಮೂನು ಶೀರಾ ಆಗೋಗಿದೆ. ಜಾಮೂನನ್ನ ಇವಾಗ ಕರೆದ್ಬಿಟ್ಟು ಹಾಕೋಬೇಕು. ಚಿಕನ್ ಎಲ್ಲ ತರಿಸಿಟ್ಟಿದ್ದೀನಿ ಬಿರಿಯಾನಿಗೆ. ಇದು ಫಸ್ಟು ಸ್ವೀಟಿಂದ ಸ್ಟಾರ್ಟ್ ಮಾಡೋದು ಅಂದ್ಕೊಂಡು ಫಸ್ಟು ಸ್ವೀಟ್ಗಳನ್ನ ಮಾಡಿಟ್ಬಿಟ್ರೆ ಅದಾದಮೇಲೆ ಬಿರಿಯಾನಿ ಒಂದಿರುತ್ತೆ, ಆಮೇಲೆ ಮಾಡೋದ ಅಂತ. ಬನ್ನಿ ಇವತ್ತು ಏನೆಲ್ಲ ಮಾಡ್ತೀನಿ ಅಂತ. ಅದಲ್ಲದೆ ಎಲ್ಲ ಬೆಳಗ್ಗೆಯಿಂದ ತುಪ್ಪ ಹಾಕೊಂಡಿದ್ದೀನಿ. 1 ಲೀಟರ್ ಹಾಲು, ಬಾದಾಮಿ ಮತ್ತು ಗೋಡಂಬಿ, ಇದೇನು ಹೇಳೋದು, ಲವಂಗ ತೊಗೊಂಡಿದ್ದೀನಿ. ಇದು ಕೋವಾ ಒಂದಿಷ್ಟು ತೊಗೊಂಡಿದ್ದೀನಿ ನೋಡಿ. ಈ ಥರ ಪ್ಯಾಕೆಟಲ್ಲಿ ಸಿಗುತ್ತೆ, ಹಾಲಿನ ಅಂಗಡಿಗಳಲ್ಲಿ ಸಿಗುತ್ತೆ ಈ ಥರ. ಅದು ಸ್ವಲ್ಪ ತಗೊಂಡಿದ್ದೀನಿ. ಅಷ್ಟು ಚಕ್ಕೆ ಹಾಕೊಳ್ಳೋದ, ಲವಂಗ, ಸಾರಿ ಚಕ್ಕೆ ಅಂತ ಇದ್ದೀನಿ. ಮೆಶ್ ಇದನ್ನು ನೋಡಿ, ಸ್ವಲ್ಪ ಹಾಲು ತೆಗೆದು ಈ ಥರ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದ್ರೆ ಬೇಗ ಕರಗೋಗುತ್ತೆ, ಹಾಲು ಗಟ್ಟಿಯಾಗುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಸೇವ್ಗೆನ ಸ್ವಲ್ಪ ಹಾಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದ.
ಇದರಲ್ಲಿ ನಾನು 1.5 ಬೌಲಷ್ಟು ಹಾಕೋತಾ ಇದ್ದೀನಿ. ಸೇವಿಗೆ ಹಾಕದ ಕುದೀತಾ ಇದೆ. ಶೇವಿಗೆ ಹಾಕ್ಬಿಟ್ಟು ಒಂದೆರಡು ನಿಮಿಷ ಅಷ್ಟೇ ಆಫ್ ಮಾಡಿಬಿಡ್ಬೇಕು. ಜಾಸ್ತಿ ಏನು ಕುದಿಸೋಕೆ ಹೋಗ್ಬಾರ್ದು, ಇದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಚೆನ್ನಾಗಾಗುತ್ತೆ. ಶೀರ್ ಕುರ್ಮಾ ರೆಡಿ. ಒಂದು 2ರಿಂದ 3 ನಿಮಿಷ ಆಯಿತು. ಇದು ಯಾಕೆ ಅಂದರೆ ಗಟ್ಟಿಯಾಗಿ ಹೋಗುತ್ತೆ ಶೇವ್ಗೆ, ಕೋಲ್ಡ್ ಆಗ್ತಾ ಆಗ್ತಾನೆ ಎಲ್ಲ ಗಟ್ಟಿಯಾಗಿ ಹೋಗುತ್ತೆ. ಹಾಗಾಗಿ ಆಫ್ ಮಾಡಿದೆ. ಅಂದರೆ ಇಲ್ಲೇ ತುಂಬ ಇದೆ ಡ್ರೈ ಫ್ರೂಟ್ಸು, ನಾನು ಸುಮ್ಮನೆ ಡೆಕೋರೇಟ್ಗೆ ಅಂತ ಇಟ್ಟಿದ್ದೆ, ಹಾಕ್ಬಿಡ್ತಾ ಇದ್ದೀನಿ. ಶೀರ್ ಕುರ್ಮಾ ರೆಡಿಯಾಗಿದೆ. ಮುಸ್ಲಿಂ ಸ್ಟೈಲಲ್ಲಿ ಹಬ್ಬಗಳಲ್ಲಿ ಜಾಸ್ತಿಯಾಗಿ ನಾವು ಇದು ಮಾಡ್ತೀವಿ. ಶೀರ್ ಕುರ್ಮಾ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಸರಿನಾ? ಇದು ಸ್ವಲ್ಪ ಕೋಲ್ಡ್ ಆಗಬೇಕು, ಅದುವರೆಗೆ ನಾವು ಮುಚ್ಚಿಟ್ಬಿಟ್ರೆ ಬೇರೆ ಕೆಲಸ ಮಾಡೋರ್ಗೂ ಆಗೋಗುತ್ತೆ. ಈ ಕಡೆ ಜಾಮೂನು ರೆಡಿಯಾಗಿದೆ ನೋಡಿ. ಫಸ್ಟ್ ಹಾಕಿದ್ದೀನಿ ಚಕ್ಕೆ, ಲವಂಗ, ಏಲಕ್ಕಿ ಹಾಕಿದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕಿದ್ದೀನಿ. ಅದಾದಮೇಲೆ ಇವಾಗ ನಾನು 3 kg biryani ಮಾಡ್ತಾ ಇರೋದು, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಸ್ಪೂನಲ್ಲಿ ಒಂದು 12 ಸ್ಪೂನ್ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ ಪುಡಿ 2.5 ಸ್ಪೂನ್ ಹಾಕಿದ್ದೀನಿ. ಒಂದು ಸ್ಪೂನು ಅರಿಶಿನ ಪೌಡ್ರು, ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಪುದೀನ. ಹೇಗೆ ಟೊಮೊಟೊ ಒಂದು 3/4 kg ಅಷ್ಟು.
ಚಿಕನ್ ಹಾಕಿದ್ದೀನಿ. ಇದ್ರಲ್ಲಿ 4 ಕೆಜಿ ಚಿಕನ್ ಇದೆ. ಉಪ್ಪು ರುಚಿಗೆ ತಕ್ಕಷ್ಟು. ಅರ್ಧ ಲೀಟ್ರಲ್ಲಿ ಇಷ್ಟು ಮಿಕ್ಸ್ ಮಾಡಿ. ನಿಂಬೆಹಣ್ಣು ಒಂದು 3 ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ನಾನು ಇಷ್ಟಪಟ್ಟು. 4 ಪೀಸು. ಇದು ನೀರು, ದಮ್ ಬಿರಿಯಾನಿ ಆಗಿರೋದ್ರಿಂದ ಪಕ್ಕ ನೀರು ಇಟ್ಕೊಂಡು ಮಾಡ್ತಾಯಿದ್ದೀನಿ.
ಲವಂಗ,
ನಿಂಬೆಹಣ್ಣು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು, ಸ್ವಲ್ಪ ಎಣ್ಣೆ,
ಧನಿಯಾ.
ದಮ್ ದಮ್ ಹಾಂ, ಇದಿಷ್ಟು ದಮ್ಗೆ ಹಾಕಿದ್ದೀನಿ. ಅದ್ರ ಮೇಲೆ ಹೇಗಿದೆ ನೋಡಿ ನಂದು ಹಬ್ಬದ್ದು ಡ್ರೆಸ್ಸು. ರೆಡಿ ಹಾಕಿದ್ದೀನಿ. ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಬಟ್ಟೆ ಹಾಕ್ಕೊಂಡು ಒಂದು ರೌಂಡ್ ಹೋಗಿ ಬರೋದು ಅಂದ್ಕೊಂಡು ರೆಡಿಯಾಗಿದ್ದೀನಿ. ನೋಡಿ, ಈ ಥರ ಇದೆ ನನ್ನ ಹಬ್ಬದ ಡ್ರೆಸ್ಸು. ಈ ಥರ ರೆಡಿಯಾಗಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನಮ್ಮನ್ನು ಸಪೋರ್ಟ್ ಮಾಡಿ.